ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಅವಲಕ್ಕಿ ಲಡ್ಡು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಕಡೆ ಇಟ್ಟು ಅದಕ್ಕೆ ಒಂದು ಕಪ್ಪು ಅವಲಕ್ಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಉರಿಯಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗಲೇ ಅವಲಕ್ಕಿ ಲಡ್ಡು ಚೆನ್ನಾಗಿ ಬರೋದು. ಇದನ್ನು ನಾನು ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸಿ ಇದನ್ನು ಫ್ರೈ ಮಾಡ್ಕೋತಿರೋದು, ಇಲ್ಲಾಂದರೆ ಧೂಳೆಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ನಾನು ಇದನ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅದೇ ಕಡೆಗೆ ಒಂದೆರಡು ಟೇಬಲ್ ಸ್ಪೂನು ಕಡಲೆ ಬೀಜ, ಕಡಲೆ ಬೀಜನೂ ಅಷ್ಟೇ ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಅದೇ ಕಡೆಗೆ ಒಂದು ಟೇಬಲ್ ಸ್ಪೂನು ಗಸಗಸೆ. ಗಸಗಸೆ ಹಾಕೋದ್ರಿಂದ ತಿಂತಾಯಿದ್ರೆ ಲಡ್ಡುನ ಬಾಯಿಗೆ ಹಾಗೆ ಸಿಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಇವಾಗ ಅದೇ ಕಡೆಗೆ ಎರಡು ಟೇಬಲ್ ಸ್ಪೂನು ಬೆಳ್ಳಿ ಎಳೆ ಹಾಕ್ತಾಯಿದ್ದೀನಿ. ಎಳ್ಳು ಸ್ವಲ್ಪ ಚಟಪಟೆ ಅಂದರೆ ಸಾಕು, ಇದೇನು ತುಂಬ ಏನು ಫ್ರೈ ಮಾಡೋದೇನು ಬೇಡ. ಇದನ್ನು ಕೂಡ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಅದೇ ಕಡೆಗೆ ಒಂದು ಕಾಲು ಟೇ ಕಪ್ಪಷ್ಟು ಕೊಬ್ಬರಿನ ತುರಿದು ಹಾಕ್ತಾಯಿದ್ದೀನಿ ನಾನು. ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡ್ಕೋತೀನಿ ಅಷ್ಟೇ ಕೊಬ್ಬರಿನ. ನೋಡಿ, ಇವಾಗ ಇದು ಆಗಿದೆ. ಅದೇ ಕಡೆಗೆ ಇವಾಗ ಒಂದೆರಡು ಟೇಬಲ್ ಸ್ಪೂನು ಹುರ್ಗಡ್ಲೆ. ಹುರ್ಗಡ್ಲೆ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್ ಮತ್ತು ಅವಲಕ್ಕಿ ಲಡ್ಡು. ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಆಮೇಲೆ ಇದನ್ನು ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಫ್ರೈ ಮಾಡ್ಕೊಂಡಿರೋದಂತೆಲ್ಲ ತಣ್ಣಗಾಗಿದೆ. ಇವಾಗ ಇದನ್ನು ಸ್ವಲ್ಪ ರವೆ ರವೆ ಥರ ಎಲ್ಲ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಅದು ಪೌಡ್ರ್ ಆಗೋಷ್ಟರಲ್ಲಿ ಒಂದು ಕಡೆಗೆ ಒಂದು ಕಪ್ಪು ಬೆಲ್ಲ ಮತ್ತು ಒಂದು ಅರ್ಧ ಕಪ್ಪು ನೀರನ್ನು ಹಾಕಿ ಚೆನ್ನಾಗಿ ಇದನ್ನೆಲ್ಲ ಪಾಕ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಪಾಕ ಅಂದರೆ ಗಟ್ಟಿ ಪಾಕ ಇರಬಾರ್ದು, ಸ್ವಲ್ಪ ಜಸ್ಟ್ ಸ್ವಲ್ಪ ಕೈಗೆ ಅಂಟಂಟಿದ್ರೆ ಸಾಕು. ಆದರೆ ಬೆಲ್ಲದ ಪಾಕ ಸ್ವಲ್ಪ ಕುದಿಬೇಕು. ನೋಡಿ, ಇವಾಗ ಕುದ್ಲಕ್ಕೆ ಬರ್ತಾಯಿದೆ. ಈ ಥರ ಒಂದೆರಡು ಕುದಿ ಬಂದರೆ ಸಾಕು ಅಷ್ಟೇ. ಇದನ್ನ ಇವಾಗ ಒಂದು ಸೈಡಿಗೆ ಸೋಸಿ ಇಟ್ಕೊಳ್ಳೋಣ.
ಇವಾಗ ಒಂದು ಪ್ಯಾನ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ದ್ರಾಕ್ಷಿ ಮತ್ತು ಗೋಡಂಬಿ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಡ್ರೈ ಫ್ರೂಟ್ಸ್ ಮಾತ್ರ. ನಾನು ಇವೆರಡು ಮಾತ್ರ ಹಾಕೋತಾ ಇದ್ದೀನಿ. ಮೊದಲಿಗೆ ಗೋಡಂಬಿ ಹಾಕಿ ಫ್ರೈ ಮಾಡ್ಕೋತೀನಿ, ಏಕೆಂದರೆ ದ್ರಾಕ್ಷಿ ಹಾಕೋದ್ರಿಂದ ಬೇಗನೆ ಅದು ಸೀದೋಗುತ್ತೆ. ಹಾಗಾಗಿ ನಾನು ಇದನ್ನು ಫಸ್ಟು ಮಾಡಿಕೊಂಡು ಅದಕ್ಕೇ ಇವಾಗ ದ್ರಾಕ್ಷಿನೂ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಬ್ರೌನಿಷ್ ಬಂದರೆ ಸಾಕು. ನೋಡಿ, ಈಗ ರೆಡಿಯಾಗಿದೆ. ಅದೇ ಕಡೆಗೆ ಇವಾಗ ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ರವೆ ರವೆ ತಗೊಂಡು ಅದನ್ನು ಕೂಡ ಎಣ್ಣೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಅದೇ ಕಡೆಗೆ ಮೊದಲಿಗೆ ಕಡಲೆ ಪುಡಿ, ಹುರ್ಗಡ್ಲೆ ಪುಡಿ, ಕೊಬ್ಬರಿ, ಎಳ್ಳು, ಗಸಗಸೆ ಮತ್ತು ಫ್ರೈ ಮಾಡ್ಕೊಂಡಿರೋಂಥ ಡ್ರೈ ಫ್ರೂಟ್ಸು, ಇವಾಗ ಅವಲಕ್ಕಿ ಪುಡಿನೂ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನು ಏಲಕ್ಕಿ ಪೌಡರ್ ಅದನ್ನು ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಕಾಯಿಸಿರುವಂಥ ತುಪ್ಪನೂ ಕೂಡ ಹಾಕ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟೇ, ತುಂಬ ಏನೂ ಹಾಕ್ತಾಯಿಲ್ಲ ನಾನು ತುಪ್ಪನ, ಏಕೆಂದರೆ ರವೆನ ನಾವು ತುಪ್ಪದಲ್ಲಿ ಹುರಿದಿದ್ದೀವಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕಿ. ಹಾಗಾಗಿ ಇವಾಗ ಬೆಲ್ಲದ ಪಾಕನೂ ಕೂಡ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ರವೆನೂ ಕೂಡ ಸೇರಿಸೋಣ. ಇವಾಗ ರವೆನೂ ಕೂಡ ಹಾಕಿ ಒಂದು ಸಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ನೋಡಿ ಎಷ್ಟು ಬೇಗ ಬೆಲ್ಲದ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೋತು ಅಂತ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ನೋಡಿ, ಇವಾಗ ಉಂಡೆಗಳು ಮಾಡ್ಕೋತಾ ಇದ್ದೀನಿ, ಕೈಗೂ ಸ್ವಲ್ಪನೂ ಕೂಡ ಅಂಟ್ತಾ ಇಲ್ಲ. ನೋಡಿ, ಇವಾಗ ಸೂಪರಾಗಿರುವಂಥ ಅವಲಕ್ಕಿ ಲಡ್ಡು ರೆಡಿ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಸೂಪರಾಗಿದೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್.